ಸೊ ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಸೈದಾಪುರಲ್ಲಿ ಇದೀವಿ. ಸೊ ಮಲ್ಲಾರೆಡ್ಡಿ ಸರ್ ನಮ್ಮ ಜೋಡಿದಾರ. ಸೊ ಅವರು ಮೈಲಾರಲಿಂಗೇಶ್ವರ ಫರ್ಟಿಲೈಸರ್ ಅಂಗಡಿ ಪ್ರೊಪ್ರೇಟರು. ಸೊ ನಮ್ದು ಇವತ್ತೇನ್ ಕೇಳ್ತಾ ಇದೀವಿ ಅಂತಂದ್ರೆ, ಪ್ರೆಸೆಂಟು ಹತ್ತಿಯಲ್ಲಿ ಏನ್ ಹುಳಗಳು ಬಂದವ, ಸೊ ಅವ್ರ ಸರ್ ಯು ಎಸ್ ಅಗ್ರಿ ಹಾಕಿದಂತ ರೈತರಿಗೆ ಅವ್ರು ಏನ್ ರೆಕಮೆಂಡೇಶನ್ ಮಾಡ್ತಾರಂತ ಅವ್ರ ಕಡೆ ಕೇಳೋಣ. ಯಾಕಪ್ಪ ಅಂತಂದ್ರೆ ಈ ಟೈಮಲ್ಲಿ ಯಾವ ಸ್ಪ್ರೇ ಮಾಡ್ಬೇಕು ಅನ್ನೋದು ರೈತರಿಗೆ ಬಹಳ ಡೌಟ್ ಇರ್ತೈತೆ. ಸೊ ಅವ್ರ ಒಂದ್ ರೀತಿ ಎಕ್ಸ್ಪರ್ಟ್ ಅನ್ಬೋದು. ಸೊ ಅವರಿಂದ ಕೇಳೋಣ ಯಾವ್ದು ಸ್ಪ್ರೇ ರೆಕಮೆಂಡ್ ಮಾಡಬೇಕು, ಡೋಸೇಜ್ ಏನು, ಎಷ್ಟು ರೇಟ್ ಅಂತ. ಸರ್ ನಮಸ್ತೆ.
ಸರ್ ನಮಸ್ಕಾರ sir.
Sir, U S agri ರೈತರಿಗೆ ನೀವೇನ್ ರೆಕಮೆಂಡ್ ಮಾಡ್ತೀರಿ ಸರ್?
ಸರ್ ಫಸ್ಟ್ ಸ್ಪ್ರೇ ನೋವಾಲುರಾನ್ ಅಂತೇಳಿ Indofil ರೀ.
ಓಕೆ,
ಆಮೇಲೆ ರೈಫರ್ ರೀ. ನೋವಾಲುರಾನ್ five hundred M L, ರೈಫರ್ two fifty M L. ಮೂರ್ ಎಕರೆಗೆ ಎಕ್ಸಲೆಂಟ್ ರಿಸಲ್ಟ್ ಸರ್. ಓನ್ಲಿ ಹುಳ ಸಾಯ್ತು ಸರ್.
ಯಾವ ಹುಳ ಸರ್? ಯಾವ ಹುಳ
ಲದ್ದೆ ಹುಳ, ಸಣ್ಣ ಹುಳ, ಮತ್ತೆ ಪುನಃ ಸಣ್ಣ ಹುಳ. ಆಮೇಲೆ ಆಕ್ಚುಲಿ ಇದು ಹದಿನೈದು ದಿನ ಕೆಲಸ ಮಾಡ್ತೀವಿ.
ಸರ್? ಇನ್ನೊಂದು ಮೊದಲೇ ಪ್ರಶ್ನೆ ಸರ್, ಇವಾಗ ಯಾವ ಹುಳ ಜಾಸ್ತಿ ಅಂತ ರೈತರು ಬರ್ತಿದೆ ಸರ್ ಅಂಗಡಿಗೆ?
ಲದ್ದೆ ಹುಳ, ಲದ್ದೆ ಹುಳ ಅಂತೇಳಿ ದೊಡ್ಡ ದೊಡ್ಡ ಬರುತ್ತೆ ಸರ್, ಆ ಹುಳ ಅಂತ ಕರಿ.
ಇವಾಗ ಎಷ್ಟು ಎಷ್ಟು ದಿನದ ಬೆಳೆ ಐತೆ ಸರ್ ನಿಮ್ ಕಡೆ?
ಈಗ ಮೂರ್ ತಿಂಗಳು ಬೆಳೆ ಸರ್.
ಮೂರ್ ತಿಂಗಳದ ಬೆಳೆ ಇದೆ. ಸೊ ಮೂರ್ ತಿಂಗಳದ ಬೆಳೆಗೆ ಇದನ್ನ ರೆಕಮೆಂಡ್ ಮಾಡ್ತೀವಿ.
ಹೌದು.
ಸೊ ಡೋಸೇಜ್ ಏನ್ ಸರ್ ಇದು?
ಇದು five hundred M L sir ನೋವಾಲುರಾನ್ ಟೆನ್ E C.
ಹಾ, ಎಷ್ಟು?
ಆಮೇಲೆ ರೈಫರು two fifty gram.
Two fifty gram.
ಹಾ, ಇವೆರಡು ಕಾಂಬಿನೇಷನ್ ಮಾಡಿ ಕೊಟ್ರೆ ಸರ್ ಆಕ್ಚುಲಿ ಮೂರ್ ದಿನದಾಗ ಇದು ಹುಳ ಸಾಯ್ತ್ರಿ.
ಹಾಂ,
ಮಿನಿಮಮ್ ಏನಿಲ್ಲ ಅಂದ್ರೆ ಹದಿನೈದು ದಿನದಾಗ ಬರಂಗಿಲ್ಲ.
ಹದಿನೈದು ದಿನ ಸರ್.
ಹಾ, ಮೂರ್ ದಿನದಾಗ ಹುಳ ಸಾಯ್ತು.
ಇದು ಎಷ್ಟು ಎಕರೆಗೆ ಸರ್?
ಇದು ಎರಡೂವರೆ ಮೂರ್ ಮೂರ್ ಎಕರೆ ಸರ್.
ಮೂರು ಎಕರೆಗೆ.
ಮೂರ್ ಎಕರೆ ಎಕ್ಸಲೆಂಟ್ ಕೆಲಸ ರೀ.
ಇದು ಒಂದು ಆಪ್ಷನ್ ಸರ್.
ಹಾ,
ಇನ್ನೊಂದು ಆಪ್ಷನ್ ಯಾವ್ದು ಹೇಳ್ತೀರಿ?
ಎರಡನೇದು ಆಪ್ಷನ್ ಅಂದ್ರೆ ಸರ್, ಇದು Indofil ಅಲೆಕ್ಟ ರೀ. ಈ ಅಲೆಕ್ಟಾಗ ಥ್ರಿಪ್ಸು, ಮೈಟ್ಸು ವಿತ್ ಹುಳ, ಲದ್ದೆ ಹುಳ ಎಲ್ಲಾನು ಹುಳ ಹೋಗುತ್ತೆ.
ಓಕೆ,
ಅದ್ರ ಜೊತೆಗೆ ಕಾಂಬಿನೇಷನ್ ಅದನ್ನು ರೈಫರೇ ಕೊಡ್ಬೇಕು ಸರ್.
ಹ್ಮ್,
ಇದು twenty five M L A per acre, ಇದು ಹಂಡ್ರೆಡ್ ಗ್ರಾಮ್ ಪರ್ ಎಕರ್.
okay,
ಇವು ಇದು seventy five M L A, ಇದು ಟೂ ಫಿಫ್ಟಿ ಗ್ರಾಮ್. ಮೂರ್ ಎಕರೆ ಕೊಟ್ಬಿಟ್ರೆ ಸರ್ ಇದೊಂದು ಮಿನಿಮಮ್ ಫಿಫ್ಟೀನ್ ಡೇಸ್ ಎಕ್ಸಾಕ್ಟ್ಲಿ. ಮತ್ತೆ ಯಾವ ಮತ್ತೆ ಇನ್ನು ಇದು ಕೊಡೋದ್ರಿಂದ ಸರ್ ಹಾಫ್ ಫೀಟ್ ಗಿಡ ಬೆಳೀತ್ರಿ.
ಗಿಡನೂ ಬೆಳೀತದೆ, ಗ್ರೋತ್ಗೆ ಹೆಲ್ಪ್ ಆಗುತ್ತೆ.
ಗಿಡನ ಬೆಳೆಯುತ್ತೆ, ಗ್ರೋತ್ ಹೆಲ್ಪ್ ಆಗುತ್ತಾ, ಮತ್ತೆ ಮ್, ಗಿಡ ಒಳ್ಳೆ ಇದರಿಂದ ಬರುತ್ತೆ.
ಓಕೆ, ಸೊ ಏನು ಕಾಸ್ಟ್ ಏನಾಗ್ಬೋದು ಸರ್ ಇದು?
ಹಾ ಸರ್, ಇದು ಒಂದು ಹದಿನೆಂಟು ನೂರು ರೂಪಾಯಿ ಆಗುತ್ತೆ ರೀ.
ಹ್ಮ್,
ಎರಡು ಎಕರೆ ಬರುತ್ತಾ. ಆಕ್ಚುಲಿ ಇದು ಒಂದು ಎರಡ್ ನೂರ ಐವತ್ತರಿಂದ ಮುನ್ನೂರು ರೂಪಾಯಿ ಸರ್. ಆಕ್ಚುಲಿ ನಾಲ್ಕುನೂರ ಐವತ್ತು, ಇದೊಂದು ಹದಿನೆಂಟುನೂರು, ಎರಡ್ ಸಾವಿರದ ಎರಡ್ನೂರಿಂದ ಮುನ್ನೂರು ರೂಪಾಯಿ ತನಕ ಸರ್.
ಎಷ್ಟು ಎಕರೆ?
ಮಿನಿಮಮ್ ಮೂರು ಎಕರೆ ಆಗುತ್ತೆ ಸರ್.
ಮೂರು ಎಕರೆ.
ಹಾ, ಮೂರು ಎಕರೆ.
ಸೊ ಸರ್ ಸರ್ ಎರಡು ಡೋಸೇಜ್ ಹೇಳಿದ್ರು. ಸೊ ರೈತರು ಇದನ್ನ ಬಳಸ್ರಿ ಸರ್. ಇನ್ನೂ ಏನಾದ್ರು ರೈತರಿಗೆ ಹೇಳ್ತಾರೆ ಈ ಟೈಮಲ್ಲಿ ರೈತರು?
ಮೇನ್ ಫಸ್ಟ್ ಡೋಸ್ ಇದು, ಎರಡನೇ ಡೋಸ್ ಇದು ನೋಡ್ರಿ, ಎಂತ ಹುಳನಾಗ್ಲೂ ಭಯಂಕರ ಕಂಟ್ರೋಲ್ ಬರುತ್ತಾ. ಈ ಮತ್ತೆ ಇದಕ್ಕಿಂತ ಹೆಚ್ಚಿನದಂತೂ ಏನಿಲ್ಲ. ಆಲ್ರೆಡಿ ನಾನಂತೂ ಈಗ ಆಲ್ರೆಡಿ ಮಿನಿಮಮ್ ಒಂದು ಎರಡು ಸಾವಿರ ಎಕರೆಗೆ ಇದು ಕೊಟ್ಟಿದ್ದೀನಿ ರೈತರಿಗೆ.
Okay
ನನ್ನ ನನ್ನಲ್ಲಿ ಬರುವಂತ ರೈತರಿಗೆ ಎಲ್ರಿಗೂ ಎಕ್ಸಲೆಂಟ್ ಕೆಲಸ ಆಗಿದೆ. ಯಾವುದೇ ರೀತಿ ಡೌಟೇ ಇಲ್ಲ. ಆರಾಮ್ ಇವ್ರನ್ನ ಹೊಡ್ಕೊಂಡು ಆರಾಮ್ ಮನೆಗೆ ಮಕ್ಕೋಬಹುದು. ಏನು ಸೈಡ್ ಎಫೆಕ್ಟ್ ಗಿಡ್ ಎಫೆಕ್ಟ್ ಏನಿಲ್ಲ. ಏನು ಉರಿಯೋದಾಗ್ಲಿ ಯಾವುದೇ ಆಗ್ಲಿ ಏನಾಗಂಗಿಲ್ಲ.
okay okay so thank you sir.
ಧನ್ಯವಾದ.